ಇವತ್ತಿನ ರೆಸಿಪಿ ನೋಡ್ರಿ, ಕಿರಕಸಾಲಿ ಪಲ್ಯ, ತಾಳ್ಸಿದಂತಹ ಕಿರಕಸಾಲಿ ಪಲ್ಯ. ಬರ್ರಿ ಫಟಾಫಟ್ ಮಾಡೋದು ಹೆಂಗೆ ಅಂತ ಹೇಳಿ ನೋಡೋಣಂತ. ಸೊ ನೋಡ್ರಿ, ಮೊದಲನೇದಾಗಿ ಒಂದು ಕುಟ್ಟಾಣಿನ ಇಟ್ಕೊಂಡೇನಿ. ಕುಟ್ಟಾಣಿ ಇಟ್ಕೊಂಡು ಇದು ಕೆಲವು ಐಟಮ್ ಹಾಕ್ಕೊಂಡು ಈಗ ನಾನು ಕುಟ್ಕೋತೇನೆ. ಅದೇನಿಲ್ಲ, ಸಿಂಪಲ್ಲಾಗಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಐತಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4-5 ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು 2-3 ಗಡ್ಡಿಯಷ್ಟು ಬೆಳ್ಳುಳ್ಳಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಎಲ್ಲನೂ ತಗೊಂಡು ಒಂದು ಕುಟ್ಟಾಣಿಗೆ ಹಾಕಿ ಇದನ್ನು ಕಟಕಟ ಅಂಥೇಳಿ ಕುಟ್ಕೋಬೇಕು. ಔಟ್ ಚೌಡ್ ಅಂತೀವಲ್ಲ, ಹಾಗೆ ಇದನ್ನು ಕುಟ್ಕೊಂಡು ಈಗ ಇದನ್ನು ನಾವು ಸೈಡಿಗೆ ಎತ್ತಿಟ್ಕೋತೀವಿ. ಹಾಗೆ ನೋಡ್ರಿ, ಇಲ್ಲಿ ಒಂದು ಬಾಳ್ಗಿಗೆ ಒಂದು 2ರಿಂದ 3 ಸ್ಪೂನಷ್ಟು ರಿಫೈನ್ಡ್ ಆಯಿಲ್ನ ಹಾಕೊಳಕತ್ತೀನಿ. ಹಾಕ್ಕೊಂಡು ನೋಡ್ರಿ, ಎಣ್ಣೆ ಕಾದ ಮೇಲೆ ನಾವೇನು ಕುಟ್ಟಿಟ್ಕೊಂಡಿದ್ವಲ್ಲ ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಅದೆಲ್ಲನೂ ಇದಕ್ಕೆ ಹಾಕೋಬೇಕು. ಹಾಕೊಂಡು ಜಸ್ಟ್ ಒಂದು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ನೋಡ್ರಿ, ಇದಕ್ಕೆ ಕಿರಿಕ್ ಸಾಲಿ ಸೊಪ್ಪನ್ನ ಹಾಕೊಳತ್ತೀನಿ. ಕಿರ್ಕಿರೆ ಸೊಪ್ಪು ಅಂತ ಹೇಳ್ತಿರಲ್ಲ, ಸೊ ಆ ಸೊಪ್ಪನ್ನ ಇದಕ್ಕೆ ಹಾಕೊಳಕತ್ತೀನಿ. ಸೊ ಎಲ್ಲನೂ ಸೊಪ್ಪನ್ನ ನೋಡ್ರಿ ಸ್ವಚ್ಛಗೆ ನೆನೆಸಿಟ್ಟು, ಆಮೇಲೆ ಸ್ವಚ್ಛಗೆ ಒಂದು 4-5 ಸಲ ತೊಳೆದು ಇದನ್ನು ಹಾಕೊಳತ್ತೀನಿ. ಆಮೇಲೆ ನೀವು ನೋಡ್ಬೋದು, ಇದ್ರೊಳಗೆ ಸ್ವಲ್ಪ ನೀರಿನ ಅಂಶನೂ ಐತಿ ಸೊಪ್ಪೊಳಗೆ. ನಾನೇನು ತೊಳೆದಿದ್ದೆಲ್ಲ ಅದೇ ನೀರು ಇದ್ರೊಳಗೆ ಐತಿ. ಸೊ ಎಕ್ಸ್ಟ್ರಾ ಯಾವುದೇ ಥರದ ನೀರನ್ನ ಇಲ್ಲಿ ಬಳಸಾಕತ್ತಿಲ್ಲ. ಸೊಪ್ಪೆಲ್ಲ ಹಾಕಿ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಏನು ಕುಟ್ಟಿಟ್ಕೊಂಡಿದ್ವಲ್ಲ ಎಲ್ಲನೂ ಅದನ್ನು ಎಣ್ಣೆ ಒಳಗೆಲ್ಲ ಹಾಕಿ ಆದಮೇಲೆ ಸೊ ಅದು ಎಲ್ಲ ಮಸಾಲೆ ಏನದಲ್ಲ ಈ ಸೊಪ್ಪಿಗೆ ಹಿಡಿಯೋ ಹಂಗೆ ಇದನ್ನು ಚಲೋ ತೆಂಗ ಮಿಕ್ಸ್ ಮಾಡ್ಕೋಬೇಕು. ಚಲೋ ತೆಂಗ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡು ಇದನ್ನು ನಾವು ಬೇಯಿಸ್ಕೋಬೇಕಾಗ್ತದೆ. ಇದು ಪಲ್ಯನ ತಾಳ್ಸೋದು ಅಂತ ಹೇಳ್ತೀವಿ ನಾವು. soppinpalya ತಾಳಸ್ಕೊಂಡು ತಿಂದೆ ಅಂತ ಹೇಳ್ತಿರ್ತಾರೆ ಹುಬ್ಳಿ ಸೈಡ್, ಧಾರವಾಡ ಸೈಡೆಲ್ಲ. ನಿಮಗೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳಾಕತ್ತೀನಿ. ಸೊ ನಾವು ಹಿಂಗೆ ಸೊಪ್ಪಿನ ಪಲ್ಯಗಳನ್ನ ಹೆಚ್ಚು ಹಿಂಗೆ ತಾಳಸ್ಕೊಂಡು ತಿನ್ನೋದು ಜಾಸ್ತಿ. ಸೊ ಇಲ್ಲಿ ನೋಡಿರಿ, ನೀರಿನ ಅಂಶ ಐತಿ ಅಂತ ಹೇಳಿದ್ದೆ ಅಲ್ಲ ನಾನು ನಿಮ್ಗೆ. ಇದ್ರೊಳಗೆ ಆಲ್ರೆಡಿ ನೀರಿನ ಅಂಶ ಇರೋದ್ರಿಂದ ಇಲ್ಲಿ ಎಕ್ಸ್ಟ್ರಾ ನೀರೇನು ಹಾಕ್ಕೊಳಕತ್ತಿಲ್ಲ. ಅಕಸ್ಮಾತ್ ನೀರು ಕಮ್ಮಿ ಅನ್ಸಿದ್ರೆ ಒಂದು 2 ಸ್ಪೂನಷ್ಟು ನೀರನ್ನ ನೀವು ಇಲ್ಲಿ ಹಾಕ್ಕೊಂಡು ಸೊಪ್ಪನ್ನ ಚಲೋ ತಂಗ ಬೇಯಿಸ್ಕೋಬೋದು. ಇಲ್ಲೇ ನೀರೆಲ್ಲ ಇಂಗಿ ಹೋಗೋತನ ಸೊಪ್ಪನ್ನ ಸ್ವಲ್ಪ ಕೈಯಿಂದ ತಿರುಗ್ಕೊಂಡು ಚಲೋ ತಂಗ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ನೋಡ್ರಿ, soppinpalya ಮಸ್ತಾಗಿ ಕಿರಕ್ಸಾಲಿ soppinpalya ರೆಡಿ ಆಗ್ತೈತಿ. ನೋಡ್ಬೋದು, ಇಲ್ಲಿ ನೀರೆಲ್ಲ ಚಲೋ ತಂಗಿ ಹಿಂಗೆ ಆದಮೇಲೆ soppinpalya 5 ನಿಮಿಷದಾಗ ನೋಡ್ರಿ ಮಸ್ತಾಗಿ ರುಚಿಯಾಗಿರುವಂತಹ ತಾಳ್ಸಿದ್ದ ಕಿರಕ್ಸಾಲಿ ಪಲ್ಯ ರೆಡಿ ಆಯಿತು. ಏನಿಲ್ಲ, ಇದು ಸಿಂಪಲ್ ನೋಡ್ರಿ. ಕಟ ಕಟ ಅಂತ ಹೇಳಿ ಎಲ್ಲ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿನ ಕುಟ್ಕೊಳ್ಳೋದು, ಎಣ್ಣೆ ಒಳಗೆ ಹಾಕೋದು. ಆಮೇಲೆ ಇದಕ್ಕೆ ಬರೀ ಕಿರಕ್ಸಾಲಿ ಸೊಪ್ಪು ಅಷ್ಟೇ ಅಲ್ಲ, ನೀವು ಬೇಕಂದ್ರೆ ಸಬ್ಬಸ್ಗಿ ಸೊಪ್ಪು, ಮೆಂತ್ಯ ಸೊಪ್ಪು, ರಾಜಗಿರಿ ಸೊಪ್ಪು ಸಹಿತ ಇಲ್ಲಿ ಹಾಕ್ಕೊಂಡು ಮಾಡ್ಕೋಬಹುದು. ಸೊ ನೋಡ್ರಿ, 5 ನಿಮಿಷದಾಗ ಕಿರಿಕ್ಸಾಲಿ soppinpalya ರೆಡಿ ಆಯಿತು. ತಾಳ್ಸಿದಂತಹ ಕಿರಕಸಾಲಿ soppinpalya ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗಬೇಡ್ರಿ. ಹಂಗೆ ಪ್ಲೀಸ್ ಬೆಲ್ ಬಟನ್ನು ಕ್ಲಿಕ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಅಗದಿ ಜಲ್ದಿನ ಗೊತ್ತಾಗಬೇಕಲ್ಲ, ಸೊ ಅದಕ್ಕೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡ್ರಿ. ನೋಡ್ರಿ, ಇಲ್ಲೇ ನಾನಿಲ್ಲಿ ಸಜ್ಜಿ ರೊಟ್ಟಿ ಮಾಡಿದ್ದೆ ಎಳ್ಳು ಹಚ್ಚಿ. ಸೊ ಸಜ್ಜಿ ರೊಟ್ಟಿ ಜೊತೆ ಕಿರಕಸಾಲಿ soppinpalya, ಸ್ವಲ್ಪ ಉಪ್ಪಿನಕಾಯಿ, ಹಂಗೆ ಸ್ವಲ್ಪ ಸೌತೆಕಾಯಿನ ಮಸ್ತಾಗಿ ಎಂಜಾಯ್ ಮಾಡಿದೆ. ಊಟ ಮಸ್ತ್ ಸಖತ್ತಾಗಿತ್ತು. ಸಿಗ್ತೀನಂತ ಮುಂದಿನ ವಿಡಿಯೋ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you so much.